Volume is the most powerful thing. ಈ ಒಂದು ಪಾಯಿಂಟ್ ನಮಗೆ ಅದು ರೈಸ್ ಆಗಿರೋ ಒಂದು ಪರ್ಸೆಂಟೇಜ್ ಓವರ್ ಆಲ್ ನಲವತ್ತೇಳು ಪರ್ಸೆಂಟ್. ಒಂದು ಬಿಗ್ ಬೈಯಿಂಗ್ ಜೊತೆಗೆ ಒಂದು ಬಿಗ್ ವಾಲ್ಯೂಮ್ ಬಂದಿದೆ. ಇದನ್ನ ನಾವೇನಂತ ಕರಿತೀವಿ? ಟ್ರೂ ಬ್ರೇಕ್‌ಔಟ್ ಅಂತ ಕರಿತೀವಿ. ಎಕ್ಸಿಕ್ಯೂಟೆಡ್ ವಾಲ್ಯೂಮ್ ಯಾರು ಮ್ಯಾನಿಪುಲೇಟ್ ಮಾಡಕ್ಕಾಗಲ್ಲ. ಒಂದು ಸರಿ ರಿಜೆಕ್ಟ್ ಆಯ್ತು, ಎರಡು ಸರಿ ರಿಜೆಕ್ಟ್ ಆಯ್ತು, ಮೂರು ಸಲ ರಿಜೆಕ್ಟ್ ಆಯ್ತು. ಭಯನ ಹೋಗ್ಲಾಡ್ಸ್ಬೇಕಂದ್ರೆ ನೀವು ಫಸ್ಟ್ ಟೈಮ್ ಕ್ಲಾರಿಟಿ ಇರಬೇಕು, ನಾನು ಎಂಟ್ರಿ ಆಗಿರೋ ಪ್ರೈಸ್ ಟ್ರೂ ಬ್ರೇಕ್‌ಔಟ್ ಅಥವಾ ಫೇಕ್ ಬ್ರೇಕ್‌ಔಟ್ ಅಂತ. ನಮಸ್ಕಾರ ಸ್ನೇಹಿತರೆ, welcome to Trade with Smart Money YouTube channel. ನಾನು ಚಲಪತಿ, ನಿಮ್ಮ ಟ್ರೇಡಿಂಗ್ ಮೆಂಟರ್. ಇವತ್ತಿನ ವಿಡಿಯೋನಲ್ಲಿ ನಾವು ಫಿಫ್ಟಿ ಟು ವೀಕ್ಸ್ ಹೈ ಮತ್ತು ಫಿಫ್ಟಿ ಟು ವೀಕ್ಸ್ ಲೋ ಅಂತ ಒಂದು ಕಾನ್ಸೆಪ್ಟ್ ಇದೆ. ಅದರಲ್ಲಿ ಫಿಫ್ಟಿ ಟು ವೀಕ್ಸ್ ಹೈ ಅನ್ನೋದು ಒಂದು ಒಳ್ಳೆ ಕಾನ್ಸೆಪ್ಟು. ತುಂಬ ಜನ fifty two weeks high breakout ಬೇಸಾಗಿಟ್ಕೊಂಡು ತುಂಬ ಜನ ಟ್ರೇಡ್ ತೊಗೊತಾರೆ. ಬಟ್ ಎಷ್ಟೊಂದು ಜನಕ್ಕೆ ಆ ಟ್ರೇಡ್ ರಿಯಲ್ ಬ್ರೇಕ್ಔಟಾ ಫೇಕ್ ಬ್ರೇಕ್ಔಟ್ ಅಂತ ಐಡೆಂಟಿಫೈ ಮಾಡಲಿ ಫೇಲ್ಯೂರ್ ಆಗ್ತಾರೆ. ಸೊ ನಾವೇನು ಮಾಡೋಣ, ಇವತ್ತಿನ ಒಂದು ಟ್ರೇಡಿಂಗ್ ಸ್ಟ್ರಾಟಜಿನಲ್ಲಿ ಒಂದು ಟ್ರೂ ಬ್ರೇಕ್‌ಔಟ್ ಅಂದರೆ ಏನು ಅಂತ ಫಸ್ಟ್ ತಿಳ್ಕೊಳ್ಳೋಣ. ಆ ಟ್ರೂ ಬ್ರೇಕ್ಔಟ್ನ ನಾವು ಯಾವ್ಯಾವ ಲೊಕೇಶನ್ಸಲ್ಲಿ ಟ್ರೇಡ್ ಮಾಡ್ಬೋದು, ಮತ್ತು ಫಿಫ್ಟಿ ಟು ವೀಕ್ಸ್ ಹೈ ಅಂದರೆ ಒಂದು ವರ್ಷದ ಹೈ ಬ್ರೇಕ್‌ಔಟ್ ಆದಾಗ ನಾವು ಯಾವ ಥರ ಟ್ರೇಡ್ ತಗೋಬೇಕಂತ ಡೀಟೇಲ್ಡಾಗಿ ತಿಳ್ಕೊತಾ ಹೋಗೋಣ. ನೋಡಿ ಸ್ನೇಹಿತರೆ, ಫಸ್ಟ್ ನಮಗೆ ಆ ಟ್ರೂ ಬ್ರೇಕ್‌ಔಟ್ ಅಂದರೆ ಏನು ಅಂತ ನಾವು ಅರ್ಥ ಮಾಡ್ಕೋಬೇಕಾಗಿರುತ್ತೆ. ನಾನು ಟ್ರೂ ಬ್ರೇಕ್‌ಔಟ್ ಅಂದರೆ ಏನು ಅಂತ ಹೇಳ್ತೇನೆ. ಈಗ ಯಾವ್ದಾದ್ರು ಒಂದು ಸ್ಟಾಕು ಈ ಥರ ಒಂದು up trend, higher high, higher low, higher high, higher low, higher high formation ಹೋಗ್ತಾ ಇದೆ. ಲೆಟ್ಸ್ ಇದು last one year lowest point start ಆಗಿರೋ ಟ್ರೆಂಡು. ಸೊ ಒಂದು ಹೈ ಫಾರ್ಮೇಷನ್ ಕ್ರಿಯೇಟ್ ಆಗ್ತಾ ಆಗ್ತಾ ಇದು ಬಂದು ಹೈಯೆಸ್ಟ್ ಪಾಯಿಂಟ್ ಲಾಸ್ಟ್ ಏನು ಅವತ್ತಿನ ಟ್ರೇಡಿಂಗ್ ದಿನದಿಂದ ಹಿಡಿದು ಇಂದಿನ ಒಂದು ಟ್ರೆಂಡ್ ನೋಡಿದ್ರೆ ಇದು ಹೈಯೆಸ್ಟ್ ಪಾಯಿಂಟ್ ಆಗಿರುತ್ತೆ. ಯಾವಾಗಾದ್ರೂ ಮಾರ್ಕೆಟಲ್ಲಿ ಈ ಹೈನ ಮತ್ತೆ ಇಲ್ಲಿ ಬಂದ, ಮತ್ತೆ ಇಲ್ಲಿ ರೆಸಿಸ್ಟೆನ್ಸ್ನ ಚೆಕ್ ಮಾಡ್ದ, ಮತ್ತೆ ಅಲ್ಲೇ ಟ್ರೇಡ್ ಆಗ್ತಿದ್ದಾನೆ ಅಂತ ತಿಳ್ಕೊಳ್ಳೋಣ. ಸೊ ಈಗ ನನಗೆ ಫಿಫ್ಟಿ ಟು ವೀಕ್ಸ್ ಹೈ ಬಂದು ಯಾವ ಲೆವೆಲಲ್ಲಿದೆ, ಲೆಟ್ಸ್ ಈ ಪಾಯಿಂಟಲ್ಲಿ ನನಗೆ ಫಿಫ್ಟಿ ಟು ವೀಕ್ಸ್ ಹೈ ಅನ್ನೋದು ಮಾರ್ಕೆಟಲ್ಲಿ ಕ್ರಿಯೇಟ್ ಆಗಿದೆ. ಓಕೆನಾ, fifty two weeks high. So ಯಾವಾಗಾದರೂ ಈ ಹೈನ ಬ್ರೇಕ್‌ಔಟ್ ಆಗಬೇಕಂತಂದರೆ ಒಂದು ಟ್ರೂ ಬ್ರೇಕ್‌ಔಟ್ ಸುಮಾರು ಸಲ ಏನಾಗುತ್ತೆ, ಈ ಥರ ಒಂದು ಗ್ರೀನ್ ಕ್ಯಾಂಡಲ್ ಬ್ರೇಕ್‌ಔಟ್ ಕೊಡ್ತಾನೆ. ತುಂಬ ಜನ ಏನು ಮಾಡ್ತಾರೆ, ಓಕೆ ಒಂದು ವರ್ಷದ ಹೈ ಬ್ರೇಕ್‌ಔಟ್ ಆಯ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಎಂಟ್ರಿ ತೊಗೊಂಡ್ಬಿಡ್ತಾರೆ. ಅಲ್ಲೇ ಎಲ್ಲಾದರೂ ರೀಸೆಂಟ್ ಸ್ವಿಂಗ್ ಲೋಸ್ ಅಥವಾ ರೀಸೆಂಟ್ ಲೋಸಲ್ಲಿ ಸ್ಟಾಪ್ ಲಾಸ್ ಆಗಿ ಇಟ್ಕೊಂಡು ಸುಮಾರು ಸಲ ಆ ಟ್ರೇಡ್ ಏನಾಗುತ್ತೆ, ಒಂಚೂರು ಮೇಲಕ್ಕೆ ಹೋಗ್ಬಿಟ್ಟು ಮತ್ತೆ ಅಲ್ಲಿಂದ ಡೌನ್ ಬಂದು ಸ್ಟಾಪ್ ಲಾಸ್ನ ಹಿಟ್ ಆಗುತ್ತೆ. ಸೊ ಅವಾಗ ಬ್ಲೇಮ್ ಮಾಡ್ತಾರೆ, ಈ high breakout stock failure breakout, ನಾವು ಕಷ್ಟ ಆಗ್ತಿದೆ ಐಡೆಂಟಿಫೈ ಮಾಡೋಕ್ಕೆ ಅಂತ. ಸೊ ಬೇಸಿಕ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಈ ಬ್ರೇಕ್‌ಔಟ್ ಟ್ರೂನಾ ಫೇಕಾ ಅಂತ ನಾವು ವೆರಿಫಿಕೇಶನ್ ಮಾಡ್ಕೋಬೇಕಾಗಿರತ್ತೆ. ಅದು ಹೇಗೆ ಅಂತಂದ್ರೆ ಈಗ ಸ್ಟಾಕ್ ಮಾರ್ಕೆಟಲ್ಲಿ ಎಕ್ಸಿಕ್ಯೂಟೆಡ್ ವಾಲ್ಯೂಮ್ನ ಯಾರೂ ಮ್ಯಾನಿಪುಲೇಟ್ ಮಾಡೋಕ್ಕಾಗಲ್ಲ. ಸೊ ಅದೊಂದು ಅರ್ಥ ಮಾಡ್ಕೊಳ್ಳಿ, volume is the most powerful thing. ನೀವು ಏನೇ ಸ್ಟಡಿ ಮಾಡಿ ಮಾಡ್ತಿರಲ್ವ ಟೆಕ್ನಿಕಲ್ ಅನಾಲಿಸಿಸಲ್ಲಿ, ಇದು ಎರಡೇ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಬಂದು ಪ್ರೈಸು, ಇನ್ನೊಂದು ಬಂದು ವಾಲ್ಯೂಮು. ಈಗ ಎಲ್ಲ ಬ್ರೋಕರ್ಸ್ ಆಗಿರ್ಬೋದು, ಹೌಸಸ್ ಏನು ಚಾರ್ಟಿಂಗ್ ಹೌಸಸ್ ಆಗಿರ್ಬೋದು, ಇವರೆಲ್ಲ ಎನ್ ಎಸ್ ಸಿ ಕಡೆಯಿಂದ ಡಾಟಾನ ಸಬ್ಸ್ಕ್ರೈಬ್ ಮಾಡ್ಕೊಂತಾರೆ. ಅಂದರೆ ಇಷ್ಟು ಕಾಸ್ಟ್ ಅಂತ ಇರುತ್ತೆ ಎನ್ ಎಸ್ ಸಿ ಕಡೆಯಿಂದ, ಅವ್ರ ದುಡ್ಡನ್ನ ಪೇ ಮಾಡಿಬಿಟ್ಟು ಡಾಟಾ ತಗೊಂತಾರೆ. ಆದರೆ ಎನ್ ಐ ಸಿ ಕ್ಯಾಂಡಲ್ನ ಸೆಂಡ್ ಮಾಡಲ್ಲ. N I C N S C ಆ ಕ್ಯಾಂಡಲ್ ನೀವು ಏನು ನೋಡ್ತೀರಾ ಮಾರ್ಕೆಟಲ್ಲಿ, ಆ ಕ್ಯಾಂಡಲ್ ಡಾಟಾನ ಸೆಂಡ್ ಮಾಡಲ್ಲ. ಅದು ಸೆಂಡ್ ಮಾಡೋದು ಏನಪ್ಪಾ ಅಂದರೆ ಓ ಎಚ್ ಎಲ್ ಸಿ ಅಂತ ಕರಿತೀವಿ, ಓಪನ್, ಹೈ, ಲೋ, ಕ್ಲೋಸ್. ಈ ನಾಲ್ಕು ಡಾಟಾ ಇನ್ಪುಟ್ ಜೊತೆಗೆ ವಾಲ್ಯೂಮ್ ಎಷ್ಟು ಟ್ರೇಡ್ ಆಗಿದೆ ಆ ಪರ್ಟಿಕ್ಯುಲರ್ ಟೈಮಲ್ಲಿ ಅಂತ ಹೇಳ್ಬಿಟ್ಟು ಈ ಐದು ಡಾಟಾ ಇನ್ಪುಟ್ಸ್ನ ಎನ್ ಎಸ್ ಸಿ ಇಂಡಿಯಾ ಎಲ್ಲ ಬ್ರೋಕರ್ಸ್ಗೆ ಮತ್ತು ಚಾರ್ಟಿಂಗ್ ಹೌಸಸ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿರ್ತಾರೋ ಅವ್ರಿಗೆ ಡಾಟಾನ ಸೆಂಡ್ ಮಾಡ್ತಾನೆ. ಈ ಆ ಬ್ರೋಕರ್ ಏನು ಮಾಡ್ತಾರೆ ಅಂದರೆ ಅವ್ರು ಚಾರ್ಟ್ಸ್ನ ಬಿಲ್ಡ್ ಮಾಡಿಕೊಂಡು ಆ ವಾಲ್ಯೂಮ್ನ ಮತ್ತು ಆ ಕ್ಯಾಂಡಲ್ನ ತೋರಿಸ್ತಾರೆ ನಮಗೆ ಚಾರ್ಟ್ಸ್ ಮುಖಾಂತರ. ಈಗ ಈ ಪರ್ಟಿಕ್ಯುಲರ್ ಕ್ಯಾಂಡಲಲ್ಲಿ ಎಷ್ಟು ವಾಲ್ಯೂಮ್ ಬಂದಿದೆ ಅನ್ನೋದು ನಮ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದೇ ಒಂದು ಮಲ್ಟಿಪಲ್, let's ಇಲ್ಲಿ ಮಲ್ಟಿಪಲ್ ಟೈಮ್ಸ್ ಸ್ಟಾಕ್ ರೆಸಿಸ್ಟೆನ್ಸ್ ತಗೊಂತಾ ಇದೆ ಅಂದರೆ ಪ್ರೈಸ್ನ ಬ್ರೇಕ್ಔಟ್ ಮಾಡೋಕ್ಕೆ ತುಂಬ ಪ್ರಾಬ್ಲಮ್ ಆಗ್ತದೆ, ಎರಡು ಮೂರು ಸಲ ಟೆಸ್ಟ್ ಮಾಡ್ತಾ ಇದೆ. ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಮೊಮೆಂಟಮಲ್ಲಿ ಒಂದು ಬಿಗ್ ಬೈಯಿಂಗ್ ಕ್ಯಾಂಡಲ್ ಜೊತೆಗೆ ಒಂದು ಬಿಗ್ ವಾಲ್ಯೂಮ್ ಬಂದಿದೆ ಅಂತಂದರೆ ಅದನ್ನ ಟ್ರೂ ಬ್ರೇಕ್ಔಟ್ ಅಂತ ಕರಿತೀವಿ. ಯಾಕೆ ಅಂತಂದರೆ ಯಾರೆಲ್ಲ ಈ ಲೆವೆಲ್ಸಲ್ಲಿ ಬೈ ಮಾಡಿರ್ತಾರೆ, ಸೊ ಇವರೆಲ್ಲ ಏನು ಮಾಡಿರ್ತಾರೆ ಅಂದರೆ ಈ ಲೆವೆಲಲ್ಲಿ ಬಂದಿದ ತಕ್ಷಣ ಅವ್ರು ಏನು ಮಾಡ್ತಾರೆ, ಸೆಲ್ ಆರ್ಡರ್ನ ಪ್ಲೇಸ್ ಮಾಡ್ತಾರೆ. ಯಾವಾಗ ಸೆಲ್ ಆರ್ಡರ್ನ ಪ್ಲೇಸ್ ಮಾಡ್ತಾರೋ ಅದನ್ನೆಲ್ಲ ಸೆಲ್ ಆರ್ಡರ್ಸ್ನ ಕಲೆಕ್ಟ್ ಮಾಡ್ಕೊಳ್ಳೋಕೆ ಒಂದು ಬಿಗ್ ಬೈಯಿಂಗ್ ಆರ್ಡರ್ ಬೇಕಾಗುತ್ತೆ. ಸೊ ಆ ಬಿಗ್ ಬೈಯಿಂಗ್ ಆರ್ಡರ್ ಬರೋದು ಇನ್ಸ್ಟಿಟ್ಯೂಷನ್ಸ್ ಮುಖಾಂತರ. Most of the cases institutions ಬಂದು ಒಂದು ಬಿಗ್ ಬೈಯಿಂಗ್ ಆಕ್ಟಿವಿಟಿನ ನಡೆಸ್ತಾರೆ. ಯಾವಾಗ ಬಿಗ್ ಬೈಯಿಂಗ್ ಆಕ್ಟಿವಿಟಿ ನಡೆಯುತ್ತೋ ಅವಾಗ ಇಂಪಲ್ಸಿವ್ ಬೈಯಿಂಗ್ ಕ್ಯಾಂಡಲ್ ಕ್ರಿಯೇಟ್ ಆಗುತ್ತೆ. ಇಂಪಲ್ಸಿವ್ ಬೈಯಿಂಗ್ ಕ್ಯಾಂಡಲ್ ಕ್ರಿಯೇಟ್ ಆಗೋ ಟೈಮಲ್ಲಿ ವಾಲ್ಯೂಮು ಇರ್ ತೋರಿಸಲೇಬೇಕಲ್ವಾ. ಇಲ್ಲಿ ಬಿಗ್ ಬೈಯಿಂಗ್ ಆಕ್ಟಿವಿಟಿ ನಡೀತಾ ಇದೆ ಅಂದರೆ ಬರೀ ಕ್ಯಾಂಡಲ್ ನೋಡಿದ ತಕ್ಷಣ ನಮ್ಗೆ ಅರ್ಥ ಆಗಲ್ಲ. ಅದೇ ಟೈಮಲ್ಲಿ ನಮಗೆ ಒಂದು ದೊಡ್ಡ ವಾಲ್ಯೂಮ್ ಜೊತೆಗೆ ಒಂದು ದೊಡ್ಡ ಬೈಯಿಂಗ್ ಕ್ಯಾಂಡಲ್ ಬರಬೇಕಾಗಿರುತ್ತೆ. ಅದನ್ನು ನಾವು ಟ್ರೂ ಬ್ರೇಕ್ಔಟ್ ಅಂತ ಕರಿತೀವಿ ಸ್ಟಾಕ್ ಮಾರ್ಕೆಟಲ್ಲಿ. ಸೊ ಟ್ರೂ ಬ್ರೇಕ್ಔಟ್ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಎಲ್ಲೇ ಹೋಗಿ ಬ್ರೇಕ್ಔಟ್ ಸ್ಟ್ರಾಟಜಿನ ಸ್ಟಡಿ ಮಾಡುವಾಗ ಟ್ರೂ ಬ್ರೇಕ್ಔಟ್ನ ವೆರಿಫಿಕೇಷನ್ ಮಾಡಲೇಬೇಕು. ಅದು ಫಿಫ್ಟಿ ಟು ವೀಕ್ಸ್ ಹೈ ಆಗಿರ್ಬೋದು, ಇಲ್ಲ ಮೊಮೆಂಟಮ್ ಬ್ರೇಕ್ಔಟ್ ಆಗಿರ್ಬೋದು, ರಿಟ್ರೇಸ್ಮೆಂಟ್ ಸ್ವಿಂಗ್ ಹೈಸ್ ಬ್ರೇಕ್ಔಟ್ ಆಗಿರ್ಬೋದು. ಸೊ ಪ್ರತಿಯೊಂದು ಸ್ಟ್ರಾಟಜಿನಲ್ಲೂ ನೀವು ಟ್ರೂ ವೆರಿಫಿಕೇಷನ್, ಪ್ರೈಸು ಮತ್ತು ವಾಲ್ಯೂಮು ಈ ಎರಡನ್ನ ವೆರಿಫಿಕೇಷನ್ ಮಾಡ್ಕೊಳ್ಳೇಬೇಕಾಗಿರುತ್ತೆ. ಓಕೆನಾ? ಸೊ ಈಗ ನಮ್ಗೆ ಅರ್ಥ ಆಯಿತು, ಯಾವುದೇ ಒಂದು ಲೊಕೇಶನಲ್ಲಿ ಮಾರ್ಕೆಟಲ್ಲಿ ಏನಾಗುತ್ತೆ, ಈ ಥರ ಒಂದು ಹೈ ಪ್ರೈಸ್ ಇದೆ, ಒಂದು ವರ್ಷದ ಹೈ ಪ್ರೈಸ್ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಈ ಹೈನ ಬ್ರೇಕ್ಔಟ್ ಆದಾಗ ಇದೊಂದು ಹೈ ಪ್ರೈಸು, ಓಕೆನಾ? ಸೊ ಈ ಹೈನ ಬ್ರೇಕ್ಔಟ್ ಆದಾಗ ಒಂದು ಬಿಗ್ ಬೈಯಿಂಗ್ ಕ್ಯಾಂಡಲು, ಅದ್ರ ಜೊತೆಗೆ ಒಂದು ಬಿಗ್ ವಾಲ್ಯೂಮ್ ಕ್ಯಾಂಡಲ್ ಬಂದಾಗ ವಾಲ್ಯೂಮ್ ಬಾರ್ಸ್ ಬಾಟಮಲ್ಲಿ ಕ್ರಿಯೇಟ್ ಆಗುತ್ತೆ. ಅದನ್ನ ನಾವೇನಂತ ಕರಿತೀವಿ ಅಂದರೆ ಟ್ರೂ ಬ್ರೇಕ್ಔಟ್ ಅಂತ ಕನ್ಸಿಡರ್ ಮಾಡೋಣ. ಸೊ ಯಾವಾಗ ಟ್ರೂ ಬ್ರೇಕ್ಔಟ್ ಈ ಕ್ಯಾಂಡಲಲ್ಲಿ ನಮಗೆ ಎಂಟ್ರಿ ಕನ್ ಅಂದರೆ ಈ ಟ್ರೂ ಬ್ರೇಕ್ಔಟ್ ಕನ್ಫರ್ಮೇಷನ್ ಆಗುತ್ತೋ ಅವಾಗ ನಾವೇನು ಮಾಡ್ತೀವಿ, even though true breakout confirmation ಅಂದರೆ ಸ್ಟಾಕ್ ಫಾಲ್ ಆದರೂ ನಮ್ಗೆ ಭಯ ಇರಲ್ಲ. Because ನಾವು ಎಂಟ್ರಿ ಆಗಿರೋದು big money with a big candle ಜೊತೆಗೆ. ಸೊ ಅವಾಗ ಏನಾಗುತ್ತೆ, ನಮಗೆ ಕಾನ್ಫಿಡೆನ್ಸ್ ಅನ್ನೋದು ಜಾಸ್ತಿ ಇರುತ್ತೆ. If in case ನನಗೆ ಲಾಸ್ ಆದರೂ ಇವ್ರಿಗೂ ಲಾಸ್ ಆಗುತ್ತಲ್ವಾ, ಇನ್ಸ್ಟಿಟ್ಯೂಷನ್ಸ್ಗೂ ಲಾಸ್ ಆಗುತ್ತೆ. ಈಗ ನನಗೆ ಪ್ರಾಫಿಟ್ ಆಗಬೇಕಂದ್ರೆ ಇನ್ಸ್ಟಿಟ್ಯೂಷನ್ಸ್ ಏನಕ್ಕೆ ಇಲ್ಲಿ ಬಿಗ್ ಬ್ರೇಕ್ಔಟ್ ಕೊಟ್ಟಿದ್ದಾನೆ, ಆ ಸ್ಟಾಕ್ನ ಅಪ್ ಟ್ರೆಂಡ್ ತೊಗೊಂಡು ಹೋಗೋಕ್ಕೆ, ಕರೆಕ್ಟ್ ಅಲ್ವಾ? ಈ ಥರ ಬೈ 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 ತೊಗೊಂಡು ಹೋಗೋಕ್ಕೆ, ಅಪ್ ಟ್ರೆಂಡ್ ತೊಗೊಂಡೋಗಕ್ಕೆ ಅವ್ರು ಆ ಲೆವೆಲಲ್ಲಿ ಬಂದು ಎಲ್ಲ ಏನು ಈ ಲೆವೆಲಲ್ಲಿ ರೆಸಿಸ್ಟೆನ್ಸ್ ಇತ್ತು ಅದನ್ನೆಲ್ಲ ಬ್ರೇಕ್ ಮಾಡಿ ಎಲ್ಲ ಸೆಲ್ ಆರ್ಡರ್ಸ್ನ ಕಲೆಕ್ಟ್ ಮಾಡಿಕೊಂಡು ಒಂದು ಬಿಗ್ ಬೈಯಿಂಗ್ ಆಕ್ಟಿವಿಟಿನ ನಡೆಸಿರ್ತಾರೆ. ಸೊ ಈಗ ನಾವು ಇದೇ ಕಾನ್ಸೆಪ್ಟ್ನ ಮಾರ್ಕೆಟಲ್ಲಿ ಅಂದರೆ ವಿತ್ ಲೈವ್ ಎಕ್ಸಾಂಪಲ್ಸ್ ಮುಖಾಂತರ ತಿಳ್ಕೊತಾ ಹೋಗೋಣ. ಲೆಟ್ಸ್ ಈ ಸ್ಟಾಕ್ ಬಂದು ಅಪರ್ ಇಂಡಸ್ಟ್ರೀಸ್ ಅಂತ ಹೇಳ್ಬಿಟ್ಟು. ಈ ಸ್ಟಾಕಲ್ಲಿ ನೀವು ಅಬ್ಸರ್ವ್ ಮಾಡಿ, ಲಾಸ್ಟ್ ಒಂದು ವರ್ಷದ ಹೈ ತಗೊಂತೀನಿ. Let's say last ಮಾರ್ಚಿಂದ ತಗೊತಾ ಇದ್ದೀನಿ. ಇಲ್ಲಿ ನಾವು ಮಾರ್ಚಲ್ಲಿದ್ದೀವಿ. ಸೊ ಮಾರ್ಚಿಂದ ನೆಕ್ಸ್ಟ್ ಇಯರ್ ಮಾರ್ಚ್ ತನಕ ತಗೊತಿದ್ದೀನಿ ಸ್ನೇಹಿತರೆ. ನೋಡಿ ಇಲ್ಲಿ ಮಾರ್ಚ್, ನೆಕ್ಸ್ಟ್ ಇಯರ್ ಮಾರ್ಚ್, ಓಕೆನಾ? ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚಿಗೆ ನಾನು ಒಂದು ವರ್ಷ ಡಾಟಾನ ತಗೊತಾ ಇದ್ದೀನಿ. ಅಂದರೆ ಫೆಬ್ರವರಿ ಎಂಟು ಟ್ವೆಂಟಿ ನೈನ್ ತನಕ ಅಂದ್ಕೊಳ್ಳೋಣ. ಸೊ ಈ ಲಾಸ್ಟ್ ಒಂದು ವರ್ಷದಲ್ಲಿ ಪ್ರೈಸ್ ಅನ್ನೋದು ಈ ಥರ ಒಂದು ಬಿಹೇವಿಯರ್ ನಡೆದಿದೆ, ಓಕೆನಾ? ಸೊ ಈ ಥರ ಒಂದು ಅಪ್ ಟ್ರೆಂಡ್ ಅನ್ನೋದು ಟ್ರೆಂಡ್ ಕ್ರಿಯೇಟ್ ಆಗಿದೆ. ಈ ಡ್ಯೂರೇಷನಲ್ಲಿ highest, so fifty two weeks highest candle ಯಾವುದಿದೆ ಅಂತ ನಾವು ಚೆಕ್ ಮಾಡೋಣ. ಈ ಡ್ಯೂರೇಷನಲ್ಲಿ ಹೈಯೆಸ್ಟ್ ಪಾಯಿಂಟ್ ನನಗೆ ಯಾವುದಿದೆ ನೋಡಿ, ಇಲ್ಲೊಂದು ಹೈಯೆಸ್ಟ್ ಪಾಯಿಂಟ್ ಇದೆ. ಬಟ್ ಅಲ್ಲಿ ನೆಕ್ಸ್ಟ್ ಅಲ್ಲಿ ಬ್ರೇಕ್ಔಟ್ ಆಗಿದೆ. ಮತ್ತೆ ಹಂಗೆ ನೋಡಿದ್ರೆ ನೆಕ್ಸ್ಟ್ ಇದು ಹೈಯೆಸ್ಟ್ ಬ್ರೇಕ್ಔಟ್ ಆಗಿದೆ, ಇಲ್ಲಿ ಬ್ರೇಕ್ಔಟ್ ಆಗಿದೆ. ಈ ಪಾಯಿಂಟ್ ಬಂದು ನಂಗೆ ಹೈಯೆಸ್ಟ್ ಪಾಯಿಂಟ್ ಆಗಿದೆ. ನೋಡಿ ಈ ಲೆವೆಲ್ ಕಾಣಿಸ್ತಿದೆಯಲ್ವಾ, ಈ ಪಾಯಿಂಟ್ ಬಂದು ನನಗೆ ಲಾಸ್ಟ್ ಒಂದು ವರ್ಷದ ಡಾಟಾ ಏನಿದೆಯೋ ಆ ಒಂದು ವರ್ಷ ಡಾಟಾದಲ್ಲಿ ಹೈಯೆಸ್ಟ್ ಪಾಯಿಂಟ್ ಬಂದು ಈ ಲೆವೆಲ್ ಆಗಿದೆ ನನಗೆ, ಓಕೆನಾ? ಸೊ ಈ ಲೆವೆಲ್ನ ಬ್ರೇಕ್ಔಟ್ ಮಾಡೋದು ಅಬ್ಸರ್ವ್ ಮಾಡಿ. ಈ ಲೆವೆಲ್ನ ಬ್ರೇಕ್ಔಟ್ ಮಾಡಿದಾಗ ನಮ್ಗೇನು ಬರಬೇಕಂದ್ರೆ ಒಂದು ಬಿಗ್ ಬೈಯಿಂಗ್ ಕ್ಯಾಂಡಲ್ ಬರಬೇಕು ವಿತ್ ಅ ಬಿಗ್ ವಾಲ್ಯೂಮ್ ಬರಬೇಕಾಗಿರುತ್ತೆ. ಸೊ ಈ ಆಕ್ಟಿವಿಟಿ ಏನಾದರೂ ನಡೆದಿದೆ ಅಂದರೆ ನಾವು ಅದನ್ನ ಟ್ರೂ ಬ್ರೇಕ್ಔಟ್ ಅಂತ ತಗೊಂಡ್ ಕರಿತೀವಿ. ಸೊ ನಾವು ಅಲ್ಲಿ ಎಂಟ್ರಿ ತಗೊಂತೀವಿ. ಸೊ ನಾನು ಜೂಮ್ ಮಾಡಿ ತೋರಿಸ್ತೀನಿ ನಿಮಗೆ ನೀಟಾಗಿ ಯಾವ ಥರ ಒಂದು ಫಾರ್ಮೇಷನ್ ಆಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲೇನಾಗಿದೆ ಅಂತಂದರೆ ಈ ಪಾಯಿಂಟ್ ಇದೆಯಲ್ವಾ, ಸೊ ಈ ಪಾಯಿಂಟಲ್ಲಿ ನಮಗೆ fifty two weeks high price ಬಂದು ಈ ಲೆವೆಲಲ್ಲಿದೆ ನನಗೆ. ಸೊ ಒಂದು ಸರಿ ರಿಜೆಕ್ಟ್ ಆಯಿತು, ಎರಡು ಸರಿ ರಿಜೆಕ್ಟ್ ಆಯಿತು, ಮೂರು ಸಲ ರಿಜೆಕ್ಟ್ ಆಯಿತು, ಮೂರನೇ ಸಲನೂ ರಿಜೆಕ್ಟ್ ಆಗ್ತಾ ಇದೆ ಪ್ರೈಸು. ಮತ್ತು ಸೆಲ್ಲಿಂಗ್ ಪ್ರೆಷರ್ ಒಂದು ಚೂರು ಲೈಟಾಗಿ ಸೆಲ್ಲಿಂಗ್ ಪ್ರೆಷರ್ ಕ್ರಿಯೇಟ್ ಆಯಿತು. ನೆಕ್ಸ್ಟ್ ಟೈಮ್ ಯಾವಾಗ ಆ ಹೈನ ಬ್ರೇಕ್ಔಟ್ ಆಗುತ್ತೆ ಅವಾಗ ಎಲ್ಲ ಇಲ್ಲಿ ಬೈ ಮಾಡಿರೋರು ಈ ರೇಂಜಲ್ಲಿ, ಈ ರೇಂಜಲ್ಲಿ, ಈ ರೇಂಜಲ್ಲಿ, ಈ ಲೆವೆಲಲ್ಲಿ ಬೈ ಮಾಡಿರೋರು ಇವರೆಲ್ಲ ಏನು ಮಾಡ್ತಾರೆ ಅಂತಂದರೆ ಈ ರೆಸಿಸ್ಟೆನ್ಸ್ನ ನೋಡಿಬಿಟ್ಟು ಅಲ್ಲಿ ಸೆಲ್ ಆರ್ಡರ್ನ ಪ್ಲೇಸ್ ಮಾಡಿಟ್ಟಿರ್ತಾರೆ. ಸೊ ಆ ಸೆಲ್ ಆರ್ಡರ್ಸ್ನೆಲ್ಲ ಕಲೆಕ್ಟ್ ಮಾಡ್ಕೋಬೇಕಂದ್ರೆ ಒಂದು ಬಿಗ್ ಆಕ್ಟಿವಿಟಿ ನಡಿಬೇಕಂದ್ರೆ ಬಿಗ್ ಬೈಯರ್ ಬಂದು ಅದನ್ನೆಲ್ಲ ಬ್ರೇಕ್ ಮಾಡಿ ಕಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಸೊ ಇಲ್ಲೇನಾಗಿದೆ, ಅದೇ ರೀತಿ ಒಂದು ಬಿಗ್ ಬೈಯಿಂಗ್ ಕ್ಯಾಂಡಲ್ ಜೊತೆಗೆ ಒಂದು ಬಿಗ್ ವಾಲ್ಯೂಮ್ ಬಂದಿದೆ. ಚೆಕ್ ಮಾಡಿ, ಒಂದು ವರ್ಷ ಹೈ ಏನಿದೆಯೋ ಆ ಒಂದು ವರ್ಷ ಹೈ ಪ್ರೈಸ್ನ ಬ್ರೇಕ್ ಮಾಡೋ ಟೈಮಲ್ಲಿ, ಅಪ್ ಹೋಗೋ ಟೈಮಲ್ಲಿ ಒಂದು ಬಿಗ್ ಬೈಯಿಂಗ್ ಜೊತೆಗೆ ಒಂದು ಬಿಗ್ ವಾಲ್ಯೂಮ್ ಬಂದಿದೆ. ಇದನ್ನ ನಾವೇನಂತ ಕರಿತೀವಿ, ಟ್ರೂ ಬ್ರೇಕ್ಔಟ್ ಅಂತ ಕರಿತೀವಿ. ಸೊ ಯಾವಾಗ ನಿಮಗೆ ಟ್ರೂ ಬ್ರೇಕ್ಔಟ್ ಕನ್ಫರ್ಮೇಷನ್ ಆಗುತ್ತೋ, ಟ್ರೂ ಬ್ರೇಕ್ಔಟ್ ಆದಮೇಲೆ ಈವನ್ the stock fall ಆದರೂ ನಿಮ್ಗೆ ಚಿಂತೆ ಇಲ್ಲ, because ಅದು ಅಪ್ ಹೋಗೇ ಹೋಗುತ್ತೆ. ಬಿಗ್ ಮನಿ ಅನ್ನೋದು ಫ್ಲೋ ಆಗಿದೆ ಆ ಲೆವೆಲಲ್ಲಿ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ನೀವು ಕಾನ್ಫಿಡೆಂಟಿಂದ ನೀವು ಸ್ಟಾಕಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಆವ್ರೇಜ್ ಬೇಕಾದರೂ ಮಾಡ್ಕೋಬೋದು ನೀವು ಡೌನಲ್ಲಿ. ಸೊ ಈ ಸ್ಟಾಕಲ್ಲಿ ನಮ್ಗೆ ಏನು ಏನು ಸಿಕ್ಕಿದೆ, ಈ ಲೆವೆಲಲ್ಲಿ ನಮಗೆ ಟ್ರೂ ಬ್ರೇಕ್ಔಟ್ ಜೊತೆಗೆ ಬಿಗ್ ವಾಲ್ಯೂಮ್ ಸಿಕ್ತು. ಸೊ ಬಿಗ್ ವಾಲ್ಯೂಮ್ ಜೊತೆಗೆ ನಾವು ಇಲ್ಲಿ ಎಂಟ್ರಿ ತಗೊಂತೀವಿ. ಎಂಟ್ರಿ ತಗೊಂಡ್ಮೇಲೆ ಸ್ಟಾಪ್ ಲಾಸ್ನ ನೀವು ಆ ಕ್ಯಾಂಡಲ್ ಲೋ ಇಟ್ಕೋಬೋದು, ಇಲ್ಲ ಅಂತಂದ್ರೆ ರೀಸೆಂಟ್ ಸ್ವಿಂಗ್ ಲೋಸ್ ಇರುತ್ತಲ್ವಾ ಆ ಪಾಯಿಂಟ್ಸಲ್ಲಿ ನೀವು ಸ್ಟಾಪ್ ಲಾಸಸ್ನ ಪ್ಲೇಸ್ ಪ್ಲೇಸ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ಏನಾಗಿದೆ ಅನ್ನೋದು ಇಂಪಾರ್ಟೆಂಟ್ ನಮಗೆ, ಅಲ್ಲಿಂದ ಏನಾಗಿದೆ ಟ್ರೆಂಡ್ ಅಂತ ನೋಡಿ.
ಒಂದಷ್ಟು ದಿನ ಒಂದು ಫಿಫ್ ಟೆನ್ ಫಿಫ್ಟೀನ್ ಡೇಸ್ ನಮ್ಗೆ ಏನಾಗಿದೆ, ಒಂದು ಅಕ್ಯುಮುಲೇಷನ್ ಕ್ರಿಯೇಟ್ ಆಗಿದೆ. ಅಲ್ಲಿಂದ ಬೂಮ್ ಶುರುವಾಗಿದೆ ನೋಡಿ, higher high, higher low, higher high, continuous ಆಗಿ ನಮಗೆ ಒಂದು ಹೈಸ್ ಅನ್ನೋದು ಕ್ರಿಯೇಟ್ ಆಗ್ತಾ ಹೋಗ್ತಾ ಇದೆ. ಸೊ ನಾವೇನು ಮಾಡಿದ್ವಿ, ಒಂದು ಟ್ರೂ ಬ್ರೇಕ್ಔಟ್ ಬರೋ ತನಕ ವೆಯ್ಟ್ ಮಾಡ್ತೀವಿ. ಟ್ರೂ ಬ್ರೇಕ್ಔಟಲ್ಲಿ ನಾವೇಂಟಿ ಇದೆಲ್ಲ ನೀವೇನು ಇದು ಈ ಟ್ರೂ ಬ್ರೇಕ್ಔಟ್ ಆಗಿರ್ಬೋದು, ಈ ವಾಲ್ಯೂಮ್ ವೆರಿಫಿಕೇಶನ್ ಆಗಿರ್ಬೋದು, ಇದೆಲ್ಲ ನೀವೇನು ಯಾವುದೇ ಥರದ ಮ್ಯಾನ್ಯುಯಲ್ ಅನಾಲಿಸಿಸ್ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಸಿಂಗಲ್ ಬಟನ್ ಕ್ಲಿಕ್ ಮಾಡಿದ ತಕ್ಷಣ ಎಂಟೈರ್ ಅನು ಕಂಪ್ಲೀಟ್ ಸ್ಕಿನ್ನರ್ ಏನು ಮಾಡುತ್ತೆ, ಈ ಥರ ಒಂದು ಸ್ಟಾಕ್ಸ್ನ ಐಡೆಂಟಿಫೈ ಮಾಡಿ ನಿಮಗೆ ವಿತ್ ವಾಲ್ಯೂಮ್ ಜೊತೆಗೆ ಎವ್ರಿ ಸಿಂಗಲ್ ಡೇ ರಿಸಲ್ಟ್ಸ್ನ ಕೊಡುತ್ತೆ. ಸೊ ನೀವು ಆ ಜಸ್ಟ್ ವೆರಿಫಿಕೇಶನ್ ಮಾಡ್ಕೊಂಡು ನೀವು ಎಂಟ್ರಿ ತೊಗೋಬೇಕಾಗಿರುತ್ತೆ ಅಷ್ಟೇ, ಓಕೆನಾ. ಸಿಕ್ಸ್ ನೆಕ್ಸ್ಟ್ ನಾನು ನಿಮ್ಗೆ ಇನ್ನೊಂದು ಸ್ಟಾಕ್ನ ತೋರಿಸ್ಕೊಡ್ತೀನಿ, ಜಿಂದಲ್ ಸಾ ಅನ್ನೋ ಸ್ಟಾಕು, ವೆರಿ ರೀಸೆಂಟ್ ಎಕ್ಸಾಂಪಲ್ಲು. ಈ ಜಿಂದಲ್ ಸಾ ಸ್ಟಾಕಲ್ಲಿ ನೋಡಿ ಫಿಫ್ಟಿ ಟು ವೀಕ್ಸ್ ಹೈ ಬಂದು ಈ ಲೆವೆಲಲ್ಲಿ ಇತ್ತು, ಓಕೆನಾ. ಸೊ ಈ ಪಾಯಿಂಟಲ್ಲಿ ಲಾಸ್ಟ್ ಒಂದು ವರ್ಷದ ಹೈ ಅನ್ನೋದು ಫಿಫ್ಟಿ ಟು ವೀಕ್ಸ್ ಹೈ ಅನ್ನೋದಿತ್ತು. ಒಂದು ಸಾರಿ ರಿಜೆಕ್ಟ್ ಆಯಿತು, ಎರಡನೇ ಸರಿ ರಿಜೆಕ್ಟ್ ಆಯಿತು, ಮೂರನೇ ಸರಿ ರಿಜೆಕ್ಟ್ ಆಯಿತು, ನಾಲ್ಕನೇ ಸರಿ ರಿಜೆಕ್ಟ್ ಆಯಿತು. ಸೊ ಕಂಟಿನ್ಯೂಸ್ಲಿ ನಾಲ್ಕು ಸಲ ಪ್ರೈಸ್ ಅನ್ನೋದು ರಿಜೆಕ್ಟ್ ಆಗ್ತಾ ಇದೆ ಫಿಫ್ಟಿ ಟು ವೀಕ್ಸ್ ಹೈ ಲೆವೆಲಲ್ಲಿ. ಸೊ ಪೀಪಲ್ ಅಂದರೆ ಈ ಲೆವೆಲಲ್ಲಿ ಯಾರೆಲ್ಲ ಪಾರ್ಟಿಸಿಪೆಂಟ್ಸ್ ಇರ್ತಾರೆ, ಇವರೆಲ್ಲ ಏನು ಮಾಡಿರ್ತಾರೆ ಅಂದರೆ ಇಲ್ಲಿ ಬೈ ಮಾಡ್ತಾರೆ, ಇಲ್ಲಿ ಸೆಲ್ ಆರ್ಡರ್ನ ಇಟ್ಟಿರ್ತಾರೆ, ಇಲ್ಲಿ ಅಗೇನ್ ಆವ್ರೇಜ್ ಮಾಡಿರ್ತಾರೆ, ಅಗೇನ್ ಇಲ್ಲಿ sell order. So fifty two weeks high ಹತ್ರ ಅವ್ರು ಏನು ಮಾಡ್ತಾರೆ ಅಂದರೆ ಇಲ್ಲಿಂದ ಪ್ರೈಸ್ ಯೂ ಟರ್ನ್ ತೊಗೊಳುತ್ತೆ, ಬಿದ್ದೋಗುತ್ತೆ ಅಂತ ಹೇಳ್ಬಿಟ್ಟು ಅವರೆಲ್ಲ ಸೆಲ್ ಆರ್ಡರ್ನ ಪ್ಲೇಸ್ ಮಾಡ್ಕೊಂಡಿರ್ತಾರೆ ಇಲ್ಲಿ. ಸೊ ಯಾವಾಗ ಈ ಎಲ್ಲ ಅಂದರೆ ಇಷ್ಟು ಜನ ಯಾರು ಈ ಲೆವೆಲಲ್ಲಿ ಇದ್ದಾರೆ, ಇನ್ನು ಪ್ರೀವಿಯಸ್ಲಿ ಇಲ್ಲೆಲ್ಲ ಬೈ ಮಾಡೋರೆಲ್ಲ ಯಾರು ಇರ್ತಾರೆ, ಸೊ ಇವರೆಲ್ಲ ಈ fifty two weeks high ಪ್ರೈಸಲ್ಲಿ ಸೆಲ್ ಆರ್ಡರ್ನ ಪ್ಲೇಸ್ ಪಂಚ್ ಮಾಡ್ತಾರೆ. ಸೊ ಪ್ರೈಸ್ ಬಂದ ತಕ್ಷಣ ಅಲ್ಲಿ ಒಂದು ಡೌನ್ ಫಾಲ್ ಅಂದರೆ ಒಂದು ರೆಸಿಸ್ಟೆನ್ಸ್ನ ಕೊಡೋಕ್ಕೆ ಟ್ರೈ ಮಾಡ್ತಾರೆ. ಈ ಎಲ್ಲ ಆರ್ಡರ್ಸ್ನ ಕಲೆಕ್ಟ್ ಮಾಡ್ಕೊಳ್ಳೋವಾಗ ಏನಾಗುತ್ತೆ, ಒಂದು ಬಿಗ್ ಬೈಯಿಂಗ್ ಆಕ್ಟಿವಿಟಿ ಮಾಡಬೇಕಾಗಿರುತ್ತೆ, big buying candle with a big volume ಬರಬೇಕಾಗಿರುತ್ತೆ. So exactly ನಮಗೆ big volume with a big buying candle ಬಂದೆ ಅಂದರೆ ಅದನ್ನ ನಾವೇನಂತ ಕರಿತೀವಿ, ಟ್ರೂ ಬ್ರೇಕ್ಔಟ್ ಅಂತ ಕರಿತೀವಿ. ಸೊ ಎಕ್ಸಾಕ್ಟ್ಲಿ ನಮಗೆ ಈ ಕ್ಯಾಂಡಲ್ ಬಂದು ಟ್ರೂ ಬ್ರೇಕ್ಔಟ್ ಕ್ಯಾಂಡಲ್ ಆಗಿರುತ್ತೆ. ಸೊ ಯಾವಾಗ ಟ್ರೂ ಬ್ರೇಕ್ಔಟ್ ಕ್ಯಾಂಡಲ್ ಆಗಿರುತ್ತೋ ಅದಾದ್ಮೇಲೆ ಈವೆನ್ ನಮಗೆ ಪ್ರೈಸ್ ಅಪ್ ಹೋಗಿದೆ, ಫಾಲ್ ಆದರೂ ಚಿಂತೆ ಇಲ್ಲ, ನಾವು ಆವ್ರೇಜ್ ಮಾಡ್ಕೋಬೋದು, because ಇದು ಬಂದು ಟ್ರೂ ಬ್ರೇಕ್ಔಟ್ ಆಗಿರೋದ್ರಿಂದ. ನೋಡಿ ಎಕ್ಸಾಕ್ಟ್ಲಿ ಅಲ್ಲಿಂದ ಮತ್ತೆ ಒಂದು ಸ್ವಲ್ಪ ರಿಟ್ರೇಸ್ಮೆಂಟ್ ಬಂದು ಈಗ ಮತ್ತೆ ನಮಗೆ ಏನು ಆ ಬುಲ್ ರನ್ ಇದೆಯೋ ಅದು ಕಂಟಿನ್ಯೂ ಆಗ್ತಾ ಇದೆ. ಸೊ ಇದನ್ನ ನಾವೇನಂತ ಕರಿತೀವಿ, ಟ್ರೂ ಬ್ರೇಕ್ಔಟ್ ಸ್ಟ್ರಾಟಜಿ ಅಂತ ಕರಿತೀವಿ. ಸೊ ನೆಕ್ಸ್ಟ್ ಸ್ಟಾಕ್ ಬಂದು ಆರ್ ಪಿ ಪಿ ಇನ್ಫ್ರಾ ಅನ್ನೋ stock. R P P infra ಅನ್ನೋ ಸ್ಟಾಕು ನೀವು ಅಬ್ಸರ್ವ್ ಮಾಡಿ ಸ್ನೇಹಿತರೆ, ಲಾಸ್ಟ್ ಒಂದು ವರ್ಷದ ಹೈ ಬಂದು ಈ ಪಾಯಿಂಟಲ್ಲಿ ಇದೆ ನಮಗೆ. ಸೊ ಯಾವಾಗ ಆ ಒನ್ ಇಯರ್ ಹೈ ಬ್ರೇಕ್ಔಟ್ ಆಗುತ್ತೋ ಮಾರ್ಕೆಟಲ್ಲಿ, ಅವಾಗ ನಮ್ಗೆ ಏನು ಬೇಕು, big buying candle with a big volume ಬೇಕಾಗಿರುತ್ತೆ. ಸೊ ಎಕ್ಸಾಕ್ಟ್ಲಿ ನಮಗೆ ಒಂದು ಹೈಯೆಸ್ಟ್ ವಾಲ್ಯೂಮ್ ಜೊತೆಗೆ ಒಂದು ಬಿಗ್ ಬೈಯಿಂಗ್ ಕ್ಯಾಂಡಲ್ ಬಂದಿದೆ. ಸೊ ಇದನ್ನ ನಾವೇನಂತ ಕರಿತೀವಿ, ಟ್ರೂ ಬ್ರೇಕ್ಔಟ್ ಅಂತ ಕರಿತೀವಿ. ಸೊ ಇವಾಗ ಟ್ರೂ ಬ್ರೇಕ್ಔಟ್ ನಮ್ಗೆ ಕನ್ಫರ್ಮೇಷನ್ ಆಗುತ್ತೋ ಅವಾಗ ನಮ್ಗೆ ಈವನ್ ಕರೆಕ್ಷನ್ ಬಂದು ನಮ್ಗೆ ಚಿಂತೆ ಇಲ್ಲ, because ಅದು ಬಂದು ಕರೆಕ್ಷನ್ ಬಂದು ಒರಿಜಿನಲ್ ಅಂದರೆ ಒರಿಜಿನಲ್ ರಿಟ್ರೇಸ್ಮೆಂಟ್ ಆಗಿರುತ್ತೆ. ಓವರ್ ಆಲ್ ಟ್ರೆಂಡ್ ಬಂದು ನಮಗೆ ಬುಲ್ಲಿಸ್ ಸೈಡ್ ಇರುತ್ತೆ. ಸೊ ಇಲ್ಲಿ ಅಬ್ಸರ್ವ್ ಮಾಡಿ ನಮ್ಗೆ ಏನಾಗಿದೆ ಅಂದರೆ ಪ್ರೈಸು ಒಂದು ಟ್ರೂ ಬ್ರೇಕ್ಔಟ್ ಕೊಟ್ಟಿದ್ದಾದ್ಮೇಲೆ ಒಂಚೂರು ಅಪ್ ಟ್ರೆಂಡ್ ಹೋಗಿದೆ, ಅದಾದ್ಮೇಲೆ ಒಂದು ಸಣ್ಣ ಕರೆಕ್ಷನ್ ಬಂದು ಅಲ್ಲಿಂದ ನಮಗೆ ಬಿಗ್ ಬೂಮ್ ಅನ್ನೋದು ಸ್ಟಾಕಲ್ಲಿ ಕ್ರಿಯೇಟ್ ಆಗಿದೆ. ಸೊ ನೀವು ಪ್ರೈಸ್ ನೋಡೋದಾದ್ರೆ ನೂರ ನಲವತ್ತು ರೂಪಾಯಲ್ಲಿ ನಮಗೆ ರಿಟ್ರೇಸ್ಮೆಂಟ್ ಆಗಿರುವಂತಹ ಒಂದು ಪ್ರೈಸು ಟೋಟಲ್ ಅಪ್ ಎಷ್ಟು ಹೋಗಿದೆ ಅಂದರೆ ಇನ್ನೂರ ಇಪ್ಪತ್ತು ರೂಪಾಯಿ ಟೋಟಲ್ ಹೈಯೆಸ್ಟ್ ಪಾಯಿಂಟ್ ಅನ್ನೋದು ಟಚ್ ಆಗ್ತಾ ಇದೆ ಸ್ಟಾಕಲ್ಲಿ. ಸೊ ನೀವು ಪರ್ಸೆಂಟೇಜ್ ವೈಸ್ ನೋಡೋದಾದ್ರೆ ನೋಡಿ, ಈ ಒಂದು ಪಾಯಿಂಟಿಂದ ನಮಗೆ ಅದು ರೈಸ್ ಆಗಿರೋದು ಬಂದು ಪರ್ಸೆಂಟೇಜ್ ಓವರ್ ಆಲು ನಲವತ್ತೇಳು ಪರ್ಸೆಂಟ್ ಸ್ನೇಹಿತರೆ. ಯಾವಾಗ ನಮಗೆ ಟ್ರೂ ಬ್ರೇಕ್ಔಟ್ ಸಿಕ್ಕಿ ಒಂದು ಸಣ್ಣ ರೀಟ್ರೇಸ್ಮೆಂಟ್ ಸಿಕ್ತು, ಅಲ್ಲಿಂದ ಪ್ರೈಸ್ ಬೂಮ್ ಆಗಿರೋದು ನಲವತ್ತೇಳು ಪರ್ಸೆಂಟು. ಎಷ್ಟು ದಿನ ಅಂತ ಚೆಕ್ ಮಾಡ್ಕೊಳ್ಳಿ. One two three four five six seven eight nine ten, hardly ten days ಡ್ಯೂರೇಷನಲ್ಲಿ forty seven percent ನಮಗೆ ಒಂದು ಬಿಗ್ ಬೂಮ್ ಅನ್ನೋದು ಸ್ಟಾಕಲ್ಲಿ ಸಿಕ್ಕಿದೆ. ಸೊ ಇದನ್ನ ನಾವೇನಂತ ಕರಿತೀವಿ? True breakout strategy, true breakout with fifty two weeks high, one year high ಬ್ರೇಕ್ಔಟ್ನ ನಾವು ವೆರಿಫೈ ಮಾಡಿಕೊಂಡು ಟ್ರೇಡ್ ಎಕ್ಸಿಕ್ಯೂಷನ್ ಮಾಡುವಂಥ ಸ್ಟ್ರಾಟಜಿ ಆಗಿರುತ್ತೆ. If in case ನೀವು ಯಾರಾದರೂ ಈ ಥರ ಒಂದು ಟ್ರೇಡ್ನ ತಗೋಬೇಕಂತಂದರೆ ನಾವು ಲೆವೆಲ್ ಟೂನಲ್ಲಿ ನಿಮಗೆ ಕಂಪ್ಲೀಟ್ ಈ ಥರ ಸ್ಕಿನ್ನರ್ಸ್ನ ಕೊಟ್ಟಿರ್ತೀವಿ, ಓಕೆನಾ? So trade with smart money ಏನು ನಮ್ಮ ಸಂಸ್ಥೆ ಇದೆಯೋ, ನಮ್ಮ ಸಂಸ್ಥೆನಲ್ಲಿ level one, level two and level three ಅಂತ ಮೂರು ಲೆವೆಲ್ ಕೋರ್ಸಸ್ ಇರುತ್ತೆ. ಈ ಲೆವೆಲ್ ಟೂನಲ್ಲಿ ಬಂದು ನಿಮಗೆ ಸಿಗುತ್ತೆ ಕಂಟೆಂಟ್ ಬಂದು ಪ್ರೂವೆನ್ ಸ್ಟ್ರಾಟಜೀಸ್ ಅಂತ. ಪ್ರೂವೆನ್ ಸ್ಟ್ರಾಟಜೀಸಲ್ಲಿ ನಾವು ಈ ಥರ ಏನು ಅಡ್ವಾನ್ಸ್ ಸ್ಟ್ರಾಟಜೀಸ್ ಇರುತ್ತೆ, supply and demand, smart money, momentum, retracement, bottom out strategy and ಇನ್ನೂ advance level strategies, smart money strategies. So ಎಲ್ಲ ಸ್ಟ್ರಾಟಜೀಸಲ್ಲಿ ನಾವೇನು ಮಾಡ್ತೀವಿ, ನಿಮಗೆ ಪ್ರೂವೆನ್ ಸ್ಟ್ರಾಟಜೀಸಲ್ಲಿ ಕಂಪ್ಲೀಟ್ ಸ್ಕಿನ್ನರ್ನ ಬಿಲ್ಡ್ ಮಾಡಿ ಕೊಡ್ತೀವಿ. ಇದೇ ಥರ ಟ್ರೂ ಬ್ರೇಕ್ಔಟಲ್ಲೂ ನಾವು ನಿಮಗೆ ಒಂದು ಸ್ಕಿನ್ನರ್ನ ಬಿಲ್ಡ್ ಮಾಡಿ ನೀಟಾಗಿ ಅಲ್ಲಿ ಹೇಳ್ಕೊಡ್ತೀವಿ, ಓಕೆನಾ? ಸೊ ಇಷ್ಟು complete fifty two weeks high breakout strategy. If in case ನಿಮ್ಮ ಹತ್ರ ಫ್ರೀ ಅವೈಲೇಬಲ್ ಸ್ಕಿನ್ನರ್ ಇದೆ, fifty two weeks high scanner ಇದೆ ಅಂತಂದರೆ ನೀವೇನು ಮಾಡಬೇಕಂದ್ರೆ ಈ ಥರ ಒಂದು ಹೈ ಬ್ರೇಕ್ಔಟ್ ಆದಾಗ ವಾಲ್ಯೂಮ್ನ ಚೆಕ್ ಮಾಡ್ಕೊಳ್ಳಿ. ಆ ವಾಲ್ಯೂಮು ಎಷ್ಟು ದೊಡ್ಡ ವಾಲ್ಯೂಮ್ ಬರ್ತಾ ಇದೆ ಲಾಸ್ಟ್ ಒನ್ ಇಯರ್ ವಾಲ್ಯೂಮ್ಸಲ್ಲಿ ಅಂತ ಚೆಕ್ ಮಾಡ್ಕೊಳ್ಳಿ. ಹೈಯೆಸ್ಟ್ ವಾಲ್ಯೂಮ್ ಪಾರ್ಟಿಸಿಪೇಷನ್ ಆಗಿರಬೇಕು, with a big buying candle ಬಂದಿರಬೇಕು, ವಿತ್ ಅ ಬ್ರೇಕ್ಔಟ್ ಆಗಿರಬೇಕು. ಆ ಥರ ಬಂದಾಗ ನಮಗೆ ಟ್ರೂ ಬ್ರೇಕ್ಔಟ್ ಅಂತ ಕರಿತೀವಿ. If let's say for example ಈ ಒಂದು ಸಿಚುವೇಶನ್ ನಾವು ನೋಡೋಣ. ಸೊ ಇಲ್ಲಿ ಏನಾಗಿದೆ ಅಂದರೆ ಲೆಟ್ಸ್ ಇದು ಬಂದು ಲಾಸ್ಟ್ ಒನ್ ಇಯರ್ ಹೈ ಅಥವಾ ಆಲ್ ಟೈಮ್ ಹೈ ಅಂತ ತಿಳ್ಕೊಳ್ಳೋಣ. ಸೊ ಅಲ್ಲಿಂದ ಏನಾಗಿದೆ, ಪ್ರೈಸ್ ರೀಟ್ರೇಸ್ ಆಗಿ ಮತ್ತೆ ಅಲ್ಲಿಂದ ಬ್ರೇಕ್ಔಟ್ ಕೊಟ್ಟಿದ್ದಾನೆ. ಬ್ರೇಕ್ಔಟ್ ಕೊಟ್ಟಾಗ ಮತ್ತೆ ನಂಗೆ ಬಿಗ್ ವಾಲ್ಯೂಮ್ ಬಂದಿದೆ, ಅಲ್ಲಿಂದ ಒಂದು ಮೇಜರ್ ರಿಟ್ರೇಸ್ಮೆಂಟ್ ಬಂದಿದೆ. ಸೊ if in case ನಾನು ಇದನ್ನ ಟ್ರೂ ಬ್ರೇಕ್ಔಟ್ ಅಂತ ಕನ್ಸಿಡರ್ ಮಾಡ್ತೀನಿ ಅಂತ ತಿಳ್ಕೊಳ್ಳಿ. ಸೊ ಟ್ರೂ ಬ್ರೇಕ್ಔಟ್ ಕನ್ಸಿಡರ್ ಮಾಡಿದಾಗ ಏನು ಈ ರಿಟ್ರೇಸ್ಮೆಂಟ್ ನೋಡ್ತಿದ್ರ, ಈ ರಿಟ್ರೇಸ್ಮೆಂಟ್ಗೆ ನೀವು ವರಿ ಆಗೋ ಅವಶ್ಯಕತೆ ಇಲ್ಲ. ಈವೆನ್ ನೀವು ಹೈಯರ್ ಪ್ರೈಸಲ್ಲಿ ನೀವು ಎಂಟ್ರಿ ಆಗಿದ್ರೆ ಒಂಚೂರು ಪೇಷನ್ಸ್ ಇಟ್ಕೊಂಡು ಇಲ್ಲಿ ಆವ್ರೇಜ್ ಮಾಡ್ಕೋಬೋದು. ಸೊ ಆವ್ರೇಜ್ ಯಾವಾಗ ಮಾಡ್ಬೋದು? ಯಾವಾಗ ನಿಮಗೆ ಇಲ್ಲಿ ಕಾನ್ಫಿಡೆನ್ಸ್ ಇರುತ್ತೆ ಇದು ಟ್ರೂ ಬ್ರೇಕ್ಔಟ್ ಅಂತ ಹೇಳ್ಬಿಟ್ಟು. ಸೊ ನನಗೆ ಕಾನ್ಫಿಡೆನ್ಸೇ ಇಲ್ಲ ನಾನು ಎಂಟ್ರಿ ಆಗಿರೋ ಪ್ರೈಸಲ್ಲಿ, ಕಾನ್ಫಿಡೆನ್ಸ್ ಇಲ್ಲ ನನಗೆ ಸ್ಟಾಕಲ್ಲಿ ಅಂತಂದರೆ ನೀವು ಆವ್ರೇಜ್ ಮಾಡಿ ಪ್ರಯೋಜನ ಇಲ್ವಲ್ಲ. ಸೊ ಆ ಫಿಯರ್ ಅಂದರೆ ಭಯ ಅನ್ನೋದು ನಿಮ್ಮ ಒಳಗಡೆಯಿಂದ ಹೋಗಲ್ಲ. ಸೊ ಭಯನ ಹೋಗ್ಲಾಡ್ಸ್ಬೇಕಂದ್ರೆ ನೀವು ಫಸ್ಟ್ ನಿಮ್ಗೆ ಕ್ಲಾರಿಟಿ ಇರಬೇಕು, ನಾನು ಎಂಟ್ರಿ ಆಗಿರೋ ಪ್ರೈಸು ಟ್ರೂ ಬ್ರೇಕ್ಔಟಾ ಅಥವಾ ಫೇಕ್ ಬ್ರೇಕ್ಔಟಾ ಅಂತ. ಸೊ ಫೇಕ್ ಬ್ರೇಕ್ಔಟ್ ಆದಾಗ ನಿಮಗೆ ವಾಲ್ಯೂಮ್ ಬರಲ್ಲ, ಅರ್ಥ ಆಯ್ತಾ? ಟ್ರೂ ಬ್ರೇಕ್ಔಟ್ ಬಂದಾಗ ಬಿಗ್ ಬೈಯಿಂಗ್ ಕ್ಯಾಂಡಲ್ ಜೊತೆಗೆ ವಾಲ್ಯೂಮ್ ಬರುತ್ತೆ. ಸೊ ಇದನ್ನ ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಈ fifty two weeks high breakout ಮತ್ತು ಬ್ರೇಕ್ಔಟ್ ಸ್ಟ್ರಾಟಜಿ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರು ಕಮೆಂಟ್ ಸೆಕ್ಷನ್ ಮುಖಾಂತರ ತಿಳಿಸಿ, ನಿಮ್ಮೆಲ್ಲ ಕ್ವಶನ್ಸ್ಗೆ ನಾವು ಆನ್ಸರ್ ಮಾಡ್ತೀವಿ. ಹ್ಯಾಪಿ ಟ್ರೇಡಿಂಗ್, ಒಳ್ಳೇದಾಗಲಿ.